No one can beat Iyengar puliyogare. ಅದರಲ್ಲೂ ಮೇಲುಕೋಟೆ ಅಯ್ಯಂಗಾರ್ಸ್ ಪುಳಿಯೋಗರೆ ಅಂತೂ ಅತ್ಯಂತ ರುಚಿಕರವಾದದ್ದು. ಇದನ್ನ ಸರಿಯಾದ ಅನುಭವಗಳಿಂದ ಸಲಹೆ ಪಡ್ಕೊಂಡು ಈ ಗೊಜ್ಜನ್ನ ತಯಾರು ಮಾಡ್ಕೊಳ್ಳೋದು ಹೇಗೆ ಅಂತ ನಾವು ಕಲ್ತ್ಕೊಂಡ್ರೆ ಮನೆಯಲ್ಲೇ ಮೇಲುಕೋಟೆ ಅಯ್ಯಂಗಾರ್ಸ್ ಪುಳಿಯೋಗರೆ ರುಚಿಯನ್ನ ನಾವು ಸವಿಬಹುದು. ಅದಲ್ಲದೆ ಈ ಗೊಜ್ಜನ್ನ ಮಾಡಿ ಸುಮಾರು ಮೂರರಿಂದ ನಾಲ್ಕು ತಿಂಗಳುಗಳ ಕಾಲ ಇದನ್ನ ಫ್ರಿಡ್ಜ್ ಅಲ್ಲಿ ಇಡದೇನೆ ಹೊರಗಡೆನೆ ಇಟ್ಟು ಇದನ್ನ ಬಳಕೆ ಮಾಡ್ಕೊಳ್ಬಹುದು. ಪುಳಿಯೋಗರೆಯನ್ನ ತಯಾರು ಮಾಡುವಾಗ ಪ್ರಮುಖವಾಗಿ ಇದರಲ್ಲಿ ಮೂರು ಹಂತಗಳನ್ನ ನಾವು ಕಾಣಬಹುದು. ಮೊದಲನೇದಾಗಿ ಗೊಜ್ಜು ತಯಾರಿಸೋದು, ಎರಡನೇದಾಗಿ ಅನ್ನ ಮಾಡ್ಕೊಳ್ಳೋದು, ಮತ್ತೆ ಮೂರನೇದು ಒಗ್ಗರಣೆ ಹಾಕಿ ಕಲಸೋದು. ಅದರಲ್ಲಿ ಮೊದಲನೇ ಹಂತವಾದ ಪುಳಿಯೋಗರೆ ಗೊಜ್ಜನ್ನ, ಅದರಲ್ಲೂ ಮೇಲುಕೋಟೆ ಅಯ್ಯಂಗಾರ್ಸ್ ಪುಳಿಯೋಗರೆ ಗೊಜ್ಜು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಮಸಾಲೆ ಪುಡಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಮಸಾಲೆ ಪುಡಿ ಸುಮಾರು ಒಂದು ಕೆಜಿ ಅಕ್ಕಿ ಅಳತೆಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಮಸಾಲೆ ಪುಡಿ ಮಾಡ್ಕೊಳ್ಳೋದಕ್ಕೆ ಐವತ್ತು ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ, ಐವತ್ತು ಗ್ರಾಮ್ ಗುಂಟೂರು ಮೆಣಸಿನ್ಕಾಯಿ, ನೂರು ಗ್ರಾಮ್ ಧನಿಯಾ, ಇಪ್ಪತ್ತು ಗ್ರಾಮ್ ಮೆಂತ್ಯ, ಇಪ್ಪತ್ತು ಗ್ರಾಮ್ ಜೀರಿಗೆ, ಹತ್ತು ಗ್ರಾಮ್ ಮೆಣಸು, ಒಂದು ಹಿಡಿ ಆಗುವಷ್ಟು ಕರಿಬೇವು, ಕರಿ ಎಳ್ಳು ನೂರು ಗ್ರಾಮ್. ಇದ್ರ ಜೊತೆಗೆ ಇನ್ನೂರು ಗ್ರಾಮ್ ಹುಣಸೆ ಹಣ್ಣು, ಇನ್ನೂರೈವತ್ತು ಗ್ರಾಮ್ ಬೆಲ್ಲ, ಉಪ್ಪು ರುಚಿಗೆ ತಕ್ಕಷ್ಟು. ಇವು ಮುಖ್ಯವಾಗಿ ಪುಳಿಯೋಗರೆಗೆ ಮಸಾಲೆ ಪುಡಿಯನ್ನ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥದ್ದು. ಈಗ ಈ ಎಲ್ಲ ಸಾಮಗ್ರಿಗಳನ್ನು ಸಣ್ಣ ಉರಿಯಲ್ಲಿ ಒಂದೊಂದಾಗಿ ಹುರ್ಕೊಳ್ಬೇಕು. ಹುರಿಯೋವಾಗ ಯಾವುದೇ ಸಾಮಗ್ರಿ ಕೂಡ ಸೀದ್ ಹೋಗಬಾರ್ದು, ಅದೇ ರೀತಿಯಲ್ಲಿ ನಾವು ಹುರ್ಕೊಳ್ಬೇಕು. ಗುಂಟೂರು ಮೆಣಸಿನ್ಕಾಯಿನ ಅದರ ತೊಟ್ಟನ್ನ ತೆಗೆದು ಹುರ್ಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಧನಿಯಾ, ಕಾಳುಮೆಣಸು, ಮೆಂತ್ಯ, ಜೀರಿಗೆ ಇವೆಲ್ಲವನ್ನ ಹುರ್ಕೊಂಡು ಇದ್ರ ಜೊತೆಗೆ ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಸೊಪ್ಪನ್ನ ಸಣ್ಣ ಉರಿಯಲ್ಲಿ ಹುರಿದು ಇದನ್ನು ಸಹ ಪುಡಿ ಮಾಡೋದಕ್ಕೆ ಬಳಸ್ಕೊಳ್ತಾ ಇದ್ದೀನಿ. ನಾನು ಇದನ್ನ ಮಿಕ್ಸಿ ಜಾರಲ್ಲಿ ಹಾಕಿ ಒಂದೊಂದಾಗಿ ಪುಡಿ ಮಾಡಿಕೊಂಡು ಎಲ್ಲವನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಪುಳಿಯೋಗರೆ ಮಸಾಲೆ ಪುಡಿ. ಕರಿಎಳ್ಳನ್ನ ಹುರಿದು ಅದನ್ನ ಪ್ರತ್ಯೇಕವಾಗಿ ಪುಡಿ ಮಾಡ್ಕೊಳ್ಬೇಕು. ಕರಿಎಳ್ಳನ್ನ ಹುರಿಯೋ ಮೊದಲು ಚೆನ್ನಾಗಿ ತೊಳೆದು ಅದರಲ್ಲಿರುವಂತಹ ನೀರನ್ನ ಆರಿಸಿ ನಂತರ ಇದನ್ನ ಹುರ್ಕೊಳ್ಬೇಕಾಗತ್ತೆ. ಈಗ ಎರಡನೇ ಹಂತದಲ್ಲಿ ಹುಣಸೆ ಹಣ್ಣನ್ನ ಸುಮಾರು ಅರ್ಧ ಲೀಟರ್ನಷ್ಟು ನೀರನ್ನ ಬಿಸಿ ಮಾಡಿಕೊಂಡು ಈ ಹುಣಸೆ ಹಣ್ಣನ್ನ ಸುಮಾರು ಆರು ಗಂಟೆಗಳ ಕಾಲ ಇದನ್ನ ನೆನೆಸಿ ಇಟ್ಕೊಂಡಿದ್ದೀನಿ. ಇದು ಈಗ ಮೃದುವಾಗಿ ನೆಂದಿದೆ. ಇದು ಈಗ ಇದನ್ನ ಚೆನ್ನಾಗಿ ಕಿವುಚ್ಕೊಂಡು ಇದ್ರ ಇದರಲ್ಲಿರುವಂತಹ ರಸವನ್ನ ತೆಗೆದುಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ಇದನ್ನ ಚೆನ್ನಾಗಿ ಕಿವುಚಿ ಇದರ ರಸವನ್ನ ತೆಗೆದು ಸೋಸ್ಕೊಳ್ಬೇಕು. ನೋಡಿ, ಇದರ ರಸವನ್ನ ಕಿವುಚಿ ಇದರ ರಸವನ್ನ ತೆಗೆದುಕೊಂಡಿದ್ದೀನಿ. ಚೆನ್ನಾಗಿ ಕಿವುಚ್ಕೊಂಡ ನಂತರ ಇದನ್ನ ಒಮ್ಮೆ ಸೋಸ್ಕೊಂಡ್ಬಿಟ್ರೆ ಇದರಲ್ಲಿರುವಂತಹ ರಸ ಮತ್ತೆ ಈ ಹುಣಸೆ ಹಣ್ಣಿನ ಚರಟವನ್ನ ಸುಲಭವಾಗಿ ಬೇರೆ ಮಾಡ್ಕೊಳ್ಬಹುದು. ಒಮ್ಮೆ ಇದನ್ನ ಸೋಸ್ಕೊಂಡು ಇದರಲ್ಲಿ ಇದರಿಂದ ಬಂದಂತಹ ಚರಟವನ್ನ ಒಂದು ಪಾತ್ರೆಗೆ ಹಾಕೊಳ್ತೀನಿ. ಉಳಿದಿರುವಂತಹ ಹುಣಸೆಹಣ್ಣು ರಸನು ಇದೇ ರೀತಿಯಲ್ಲಿ ಸೋಸ್ಕೊಳ್ತಾ ಇದ್ದೀನಿ.
ಸೋಸ್ಕೊಂಡ ನಂತರ ಈ ಉಳಿದಿರುವಂಥ ಚರಟನ ಒಂದು ಪಾತ್ರೆಗೆ ಹಾಕಿ ಇದಕ್ಕೆ ಇನ್ನೊಂದು ಕಾಲು ಲೀಟರ್ನಷ್ಟು ನೀರನ್ನು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಕಿವುಚಿ ಪುನಃ ಇದನ್ನು ಸೋಸ್ಕೊಂಡು ಇದರ ರಸವನ್ನು ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಈಗ ಈ ಹುಣಸೆ ಹಣ್ಣಿನಲ್ಲಿರುವಂತಹ ರಸವನ್ನು ಸಂಪೂರ್ಣವಾಗಿ ತೆಗೆದುಕೊಂಡು ಇದರ ಚರಟವನ್ನು ಬೇರೆ ಮಾಡ್ಕೊಂಡಿದ್ದೀನಿ. ಆದರೂ ಈ ಚರಟದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹುಳಿ ಅಂಶ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ತಾಮ್ರದ ಪಾತ್ರೆಯನ್ನು ಉಜ್ಜೋದ್ರಿಂದ ತಾಮ್ರದ ಪಾತ್ರೆ ಫಳಫಳ ಹೊಳೆಯುತ್ತೆ. ಇದನ್ನೊಮ್ಮೆ ಪ್ರಯತ್ನ ಮಾಡಿ ನೋಡಿ. ಸುಮಾರು ಮುಕ್ಕಾಲು ಲೀಟರ್ನಷ್ಟು ಹುಣಸೆ ರಸ ತಯಾರಾಗಿದೆ. ಹೀಗೆ ಶೋಧಿಸ್ಕೊಂಡಂತಹ ಹುಣಸೆ ರಸವನ್ನು ಒಂದು ದಪ್ಪಗಿನ ಬಾಣಲೆಯಲ್ಲಿ ಕಾಯೋದಕ್ಕೆ ಇಡಬೇಕು. ಹೈ ಫ್ಲೇಮ್ ಅಥವಾ ದೊಡ್ಡ ಉರಿಯಲ್ಲಿ ಇದನ್ನ ಕಾಯೋದಕ್ಕೆ ಇಡಬೇಕು. ಇದನ್ನ ಸುಮಾರು ಅರ್ಧ ಗಂಟೆ ಕಾಲ ನಾವು ಕಾಯಿಸ್ಕೊಳ್ಬೇಕು. ಆಗಾಗ ಕೈಯಾಡಿಸ್ತಾ ಇರಬೇಕು. ನೋಡಿ, ಈಗ ಹುಣಸೆ ರಸ ನಿಧಾನವಾಗಿ ಬಿಸಿ ಆಗ್ತಾ ಇದೆ. ನೋಡಿ, ಈಗ ಹುಣಸೆ ರಸ ಚೆನ್ನಾಗಿ ಕುದೀತಾ ಇದೆ. ಈಗ ಇದನ್ನ ಮಧ್ಯಮ ಉರಿಯಲ್ಲಿ ಇಟ್ಟು ಸುಮಾರು ಅರ್ಧ ಗಂಟೆಗಳ ಕಾಲ ಕುದಿಸ್ಕೊಳ್ಬೇಕು. ಒಮ್ಮೆ ಈ ಪುಳಿಯೋಗರೆ ಗೊಜ್ಜನ್ನ ಸ್ವಲ್ಪ ಶ್ರಮವಹಿಸಿ ಮಾಡಿಕೊಂಡ್ರೆ ಇದನ್ನ ಮೂರ್ನಾಲ್ಕು ತಿಂಗಳವರೆಗೂ ನಾವು ಬಳಕೆ ಮಾಡ್ಕೊಳ್ಬೋದು. ಗಡ್ಬಿಡಿಯ ಬೆಳಗಿನ ತಿಂಡಿಗೆ ಅಥವಾ ಮಧ್ಯಾಹ್ನ ಊಟಕ್ಕೆ, ಮಕ್ಕಳಿಗೆ ಶಾಲೆಗೆ ಕಳ್ಸೋದಕ್ಕೆ ಎಲ್ಲದಕ್ಕೂ ಕೂಡ ಸುಲಭ ಆಗುತ್ತೆ. ಅರ್ಧ ಗಂಟೆ ಕುದಿಸ್ಕೊಂಡ ನಂತರ ಇದು ಈ ಹದದಲ್ಲಿರುತ್ತೆ. ಅಂದರೆ ಹುಣಸೆ ರಸ ಈಗ ಮಂದವಾಗಿದೆ. ಈ ಹಂತದಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪನ್ನು ನಾನು ಅಳತೆ ಮಾಡ್ಕೊಂಡಿಲ್ಲ, ಅಂದಾಜಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹರಳುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಬೆಲ್ಲವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಉಂಡೆ ಬೆಲ್ಲವನ್ನು ಬಳಸ್ಕೊಳ್ಳೋದಾದರೆ ಅದನ್ನು ಕುಟ್ಟಿ ಪುಡಿ ಮಾಡಿ ನೀರಲ್ಲಿ ಸ್ವಲ್ಪ ಬಿಸಿ ಮಾಡಿ ಅದನ್ನು ಶೋಧಿಸಿ ಹಾಕ್ಕೊಳ್ಬೋದು. ಈಗ ಇದನ್ನು ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ಬೆಲ್ಲ ಹಾಕಿರೋದ್ರಿಂದ ತಳ ಹಿಡಿದ್ಬಿಡುತ್ತೆ. ನೋಡಿ, ಈಗ ಬೆಲ್ಲ ಕರಗಿದೆ, ಚೆನ್ನಾಗಿ ಕುದೀತಾ ಇದೆ. ಇದು ಸ್ವಲ್ಪ ಪಾಕ ಬರೋವರೆಗೂ ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆ ಇದು. ಐದಾರು ನಿಮಿಷ ಕುದಿಸ್ಕೊಂಡ ನಂತರ ಇದರ ಬಣ್ಣ ಗಾಢವಾಗಿದೆ. ನೋಡಿ, ಇದರ ಬಣ್ಣ ನಿಧಾನವಾಗಿ ಬದಲಾಗ್ತಾ ಇದೆ. ಏಳೆಂಟು ನಿಮಿಷ ಕುದಿಸ್ಕೊಂಡ ನಂತರ ಇದರ ಬಣ್ಣ ಇನ್ನಷ್ಟು ಗಾಢವಾಗಿದೆ ಮತ್ತು ಹುಣಸೆ ರಸ ಇನ್ನೂ ಕೂಡ ಮಂದವಾಗ್ತಾ ಇದೆ. ಬೆಲ್ಲ ಹಾಕಿದ ಆರಂಭದಲ್ಲಿ ಒಮ್ಮೆ ಹುಣಸೆ ರಸ ತೆಳ್ಳಗೆ ನೀರಿನಂತೆ ಆಗುತ್ತೆ. ನಂತರ ಹಾಗೆ ಅದನ್ನ ಕೈಯಾಡಿಸ್ತಾ ಇದ್ದಾಗ ಬೆಲ್ಲ ಪಾಕ ಬರ್ತಾ ಹದವಾಗಿ ಮಂದವಾಗ್ತಾ ಹೋಗುತ್ತೆ. ನೋಡಿ, ಈಗ ಎಲ್ಲಾ ಕಡೆಯಲ್ಲೂ ಬೆಲ್ಲ ಹಾಕಿರೋದ್ರಿಂದ ಹುಣಸೆ ರಸ ಎಲ್ಲಾ ಕಡೆಯಲ್ಲೂ ನೊರೆ ನೊರೆಯಾಗಿ ಕುದೀತಾ ಇದೆ. ಅಂದ್ರೆ ಪಾಕ ಸರಿಯಾಗಿ ಬಂದಿದೆ ಅಂತ ಅರ್ಥ. ಅದಲ್ಲದೆ ಈ ಹುಣಸೆ ರಸ ಇಡ್ಲಿ ಅಥವಾ ದೋಸೆ ಹಿಟ್ಟಿನ ಹದ ಬಂದಾಗ ಮಾಡಿಟ್ಕೊಂಡಿದ್ವಲ್ಲ ಮಸಾಲೆ ಪುಡಿ, ಅದನ್ನ ಹಾಕೊಳ್ತಾ ಇದ್ದೀನಿ. ಉರಿ ಅಥವಾ ಫ್ಲೇಮನ್ನು ಕಡಿಮೆ ಮಾಡ್ಕೊಂಡಿರ್ಬೇಕು ಮಸಾಲೆ ಪುಡಿಯನ್ನು ಸೇರಿಸ್ಕೊಳ್ಳೋವಾಗ. ಈ ಮಸಾಲೆ ಪುಡಿಯನ್ನು ಸೇರಿಸಿದ ನಂತರ ನಿಧಾನವಾಗಿ ಅದು ಗಂಟಾಗದೇ ಇರೋ ಹಾಗೆ ಕೈಯಾಡಿಸ್ಕೊಳ್ಬೇಕು.
ಇದೇ ರೀತಿಯಲ್ಲಿ ನಿಧಾನವಾಗಿ ಕೈಯಾಡಿಸ್ಕೊಳ್ಳೋದ್ರಿಂದ ಇದನ್ನ ಗಂಟಾಗದೇ ಇರೋ ಹಾಗೆ ನಾವು ಕಲಿಸ್ಕೊಳ್ಬೋದು. ಈ ಮಸಾಲೆ ಪುಡಿಯನ್ನ ಹುಣಸೆ ರಸಕ್ಕೆ ಸೇರಿಸಿ ಕೈಯಾಡಿಸೋವಾಗ ಒಳ್ಳೆ ಘಮ ಘಮ ಬರ್ತಿರುತ್ತೆ, ಮನೆಯೆಲ್ಲ ಘಮ ಘಮ ಅಂತಿರುತ್ತೆ. ಒಟ್ಟಿನಲ್ಲಿ ಈ ಪುಳಿಯೋಗರೆ ಗೊಜ್ಜು ಮಾಡಿ ಮುಗಿಸೋಷ್ಟರಲ್ಲಿ ಮನೆಯೆಲ್ಲ ಪುಳಿಯೋಗರೆ ಘಮ ತುಂಬಿರುತ್ತೆ. ಒಮ್ಮೆ ಈ ಮಸಾಲೆ ಪುಡಿಯನ್ನು ಹಾಕಿ ಚೆನ್ನಾಗಿ ಕೈಯಾಡಿಸ್ಕೊಂಡ ನಂತರ ಇದಕ್ಕೆ ಹುರಿದು ಪುಡಿ ಮಾಡಿ ಇಟ್ಕೊಂಡಿರುವಂತಹ ಕರಿ ಎಳ್ಳಿನ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಕರಿ ಎಳ್ಳಿನ ಪುಡಿಯನ್ನೇ ಹಾಕೊಳ್ಬೇಕು, ಅಂದ್ರೆ ಮಾತ್ರ ಇದು ಇದಕ್ಕೆ ಮೇಲುಕೋಟೆ ಅಯ್ಯಂಗಾರ್ ಪುಳಿಯೋಗರೆ ರುಚಿ ಬರೋದಕ್ಕೆ ಸಾಧ್ಯ. ಎಳ್ಳಿನ ಪುಡಿ ಹಾಕೊಂಡ ನಂತರ ಇದನ್ನು ಅಷ್ಟೇ ಸಣ್ಣ ಉರಿಯಲ್ಲಿ ಇಟ್ಕೊಂಡಿರ್ಬೇಕು. ಇದು ಕೂಡ ಗಂಟಾಗದೆ ಇರೋ ಹಾಗೆ ನಾವು ಕೈಯಾಡಿಸ್ಕೊಳ್ಬೇಕಾಗತ್ತೆ. ಎಳ್ಳನ್ನ ಹುರಿದು ಪುಡಿ ಮಾಡ್ಕೊಂಡಿರೋದ್ರಿಂದ ಗಂಟಾಗೋ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಈಗ ಇದನ್ನ ಐದಾರು ನಿಮಿಷ ಚೆನ್ನಾಗಿ ಕೈಯಾಡಿಸ್ಕೊಂಡ್ರೆ ಆಗ್ಲೇ ಬೆಲ್ಲ ಹಾಕಿ ಒಂದು ಹಂತದ ಪಾಕ ಬಂದಿರೋದ್ರಿಂದ ಮಸಾಲೆ ಪುಡಿ ಎಳ್ಳಿನ ಪುಡಿ ಹಾಕಿದ ನಂತರ ಇದನ್ನ ಹೆಚ್ಚು ಕೈಯಾಡಿಸ್ಕೊಳ್ಳೋವಂಥ ಅವಶ್ಯಕತೆ ಇರೋದಿಲ್ಲ. ನೋಡಿ, ಹೀಗೆ ಕೈಯಾಡಿಸ್ತಾ ಇರುವಾಗ ಈ ಗೊಜ್ಜು ಲೇಹ್ಯದ ಹದದಲ್ಲಿದೆ. ಈಗ ಇದು ನೋಡಿ ಸೌಟಿಂದ ತುಂಬಾ ನಿಧಾನವಾಗಿ ಕೆಳಕಿಳಿತಾ ಇದೆ. ಇಷ್ಟಾದ್ರೆ ಸಾಕು. ಈಗ ಇದನ್ನ ಸಂಪೂರ್ಣವಾಗಿ ಆರೋದಕ್ಕೆ ಬಿಡಬೇಕು. ಈಗ ಇದನ್ನ ತಣ್ಣಗಾಗೋದಕ್ಕೆ ಬಿಡಬೇಕು. ಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ ಅಥವಾ ಒಂದು ರಾತ್ರಿ ಇದನ್ನ ಹಾಗೆ ಮುಚ್ಚಿಟ್ರೆ ತಣ್ಣಗಾಗುತ್ತೆ. ನೋಡಿ, ಇದು ತಣ್ಣಗಾದ ನಂತರ ಈ ಹದದಲ್ಲಿದೆ. ಅಂದ್ರೆ ಮೃದುವಾದ ಉಂಡೆಯನ್ನ ತಯಾರಿಸ್ಕೊಳ್ಬೋದು, ಆ ಹದದಲ್ಲಿದೆ ಇದು. ಈ ಆರಿರುವಂತಹ ಪುಳಿ ಪುಳಿಯೋಗರೆ ಗೊಜ್ಜನ್ನ ತೊಳೆದು ಒಣಗಿಸಿದಂತಹ ಗಾಳಿ ಆಡದಿರೋ ಡಬ್ಬದಲ್ಲಿ ಇದನ್ನ ಮುಚ್ಚಳ ಬಿಗಿ ಇರುವಂತಹ ಗಾಜಿನ ಬಾಟಲಲ್ಲಿ ಇದನ್ನ ಹಾಕಿ ಇಟ್ಕೊಳ್ಬೋದು. ಇದನ್ನ ಸುಮಾರು ನಾಲ್ಕು ತಿಂಗಳವರೆಗೂ ಹೊರಗಡೆನೆ ಇಡ್ಬೋದು, ಫ್ರಿಜ್ಜಲ್ಲಿ ಇಡಬೇಕು ಅಂತ ಇಲ್ಲ. ಈಗ ತೋರಿಸ್ಕೊಟ್ಟಿರುವಂತಹ ಅಳತೆ ಸುಮಾರು ಒಂದು ಕೆ ಜಿ ಅಕ್ಕಿಯ ಅನ್ನಕ್ಕೆ ಆಗುವಷ್ಟು. ಆದ್ರೆ ನಾವು ಇದನ್ನ ಪ್ರತಿದಿನ ಅಷ್ಟೊಂದೆಲ್ಲ ಮಾಡೋದಿಲ್ಲ. ಹಾಗಾಗಿ ಇದನ್ನ ಈ ಗೊಜ್ಜನ್ನ ತಯಾರು ಮಾಡಿಕೊಂಡು ಮಕ್ಕಳ ಲಂಚಿಗೆ ಅಥವಾ ಆಫೀಸ್ಗೆ ಪುಳಿಯೋಗರೆ ಮಾಡ್ಕೊಂಡು ಹೋಗ್ಬೋದು. ಈ ಗೊಜ್ಜನ್ನ ಸ್ಟೀಲ್ ಡಬ್ಬದಲ್ಲಿ ಹಾಕದೇ ಇರೋದು ಒಳ್ಳೇದು. ಯಾಕಂದ್ರೆ ಹುಣಸೆಹಣ್ಣು ಮತ್ತೆ ಬೆಲ್ಲ ಬೆಲ್ಲದಿಂದ ತಯಾರು ಮಾಡಿರೋದ್ರಿಂದ ಡಬ್ಬ ಒಡೆಯೋ ಸಾಧ್ಯತೆನೂ ಇರ್ಬೋದು. ನೋಡಿದ್ರಲ್ಲ ಮೇಲುಕೋಟೆ ಅಯ್ಯಂಗಾರ್ ಪುಳಿಯೋಗರೆ ಹೇಗೆ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋನ ನೋಡಿ ಮುಂದಕ್ಕೆ ಹೋಗೋಕ್ಕಿಂತ ಮೊದಲು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಅಡುಗೆಯಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.